Praise the Lord. ದೇವರಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಎಲ್ಲರಿಗೂ ಜಯ ಕ್ರಿಸ್ತ್. ಈ ದಿನದ ಒಂದು ದೇವರ ವಾಕ್ಯ ಜ್ಞಾನೋಕ್ತಿಗಳು ಹತ್ತನೇ ಅಧ್ಯಾಯ ಒಂದನೇ ವಚನ. ಸೊಲೊಮೋನನ ಜ್ಞಾನೋಕ್ತಿಗಳು: ಮಗನು ಜ್ಞಾನಿಯಾದರೆ ತಂದೆಗೆ ಸುಖ, ಅಜ್ಞಾನಿಯಾದರೆ ತಾಯಿಗೆ ದುಃಖ. ದೇವರ ವಾಕ್ಯ ನಮ್ಮೊಂದಿಗೆ ಅದು ಮಾತನಾಡ್ತಕ್ಕಂಥದ್ದಾಗಿದೆ. ಮಗನು ಒಂದು ವೇಳೆ ಜ್ಞಾನಿಯಾದರೆ ತಂದೆಗೆ ಸುಖವಾಗ್ತಕ್ಕಂಥದ್ದಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಮಕ್ಕಳು ಜ್ಞಾನವಂತರಾಗುವುದಾದರೆ, ವಿದ್ಯಾವಂತರಾಗುವುದಾದರೆ, ವಿದ್ಯಾಭ್ಯಾಸವನ್ನು ಸರಿಯಾಗಿ ಮಾಡಿ ಮುಗಿಸುವುದಾದರೆ, ಒಳ್ಳೆ ಕೆಲಸ ಮಾಡುವುದಾದರೆ ನಿಮ್ಮ ಒಂದು ತಂದೆಗೆ ಸುಖವಾಗ್ತಕ್ಕಂಥದ್ದಾಗಿದೆ. ಒಂದು ವೇಳೆ ಅಜ್ಞಾನಿಗಳು ಆದರೆ, ಕೆಲಸ ಇಲ್ಲದಿರುವುದಾದರೆ, ವಿದ್ಯಾಭ್ಯಾಸ ಮಾಡದೇ ಇರುವುದಾದರೆ, ದೇವರ ವಾಕ್ಯ ಮಾತನಾಡ್ತಕ್ಕಂಥದ್ದಾಗಿದೆ, ಅಜ್ಞಾನಿಯಾದರೆ ತಾಯಿಗೆ ದುಃಖ ಎಂಬುದಾಗಿ. ಅದಕ್ಕೋಸ್ಕರ ಜ್ಞಾನವನ್ನು ಸಂಪಾದಿಸಿ, ದೇವರ ದಾರಿಯಲ್ಲಿ ನಡೆದು, ದೇವರಿಗಾಗಿ ಜೀವಿಸಿ ಜ್ಞಾನವನ್ನು ಸಂಪಾದಿಸುವಾಗ ದೇವರು ನಿಮ್ಮನ್ನು, ನಿಮ್ಮ ಮಕ್ಕಳನ್ನು ಎಲ್ಲ ವಿಷಯಗಳಲ್ಲಿ ಆಶೀರ್ವಾದ ಮಾಡಿ ನಡೆಸಲಿ. ಜ್ಞಾನವು ನಿಮ್ಮನ್ನು ಅತ್ಯುನ್ನತ ಸ್ಥಾನಕ್ಕೆ ಒಯ್ತಕ್ಕಂಥದ್ದಾಗಿದೆ. ಜ್ಞಾನವನ್ನು ಸಂಪಾದಿಸುವವನು ಉನ್ನತ ಒಂದು ಸ್ಥಾನದಲ್ಲಿ ವಾಸಿಸುತ್ತಾನೆ. ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ.